ಬೇಕು, ಬೇಕೇ ಬೇಕು, ಬೇಕು. ಸ್ವಚ್ಛತಾ ಕ್ರಮಿ ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು. ಸ್ವಚ್ಛತಾ ಕ್ರಮಿ ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಬೇಕೇ ಬೇಕು,
ನ್ಯಾಯ ಬೇಕು.
ಅಂಬೇಡ್ಕರ್ ಅವರಿಗೆ
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಶಿವಕುಮಾರ್ ಶೆಟ್ಟರ್ ಅವರಿಗೆ, ಡಾಕ್ಟರ್ ಶಿವಕುಮಾರ್ ಶೆಟ್ಟರ್ ಅವರಿಗೆ. ಯಾತಕ್ಕಾಗಿ ಹೋರಾಟ, हमारी मांगे पूरी करो, हमारी मांगे पूरी करो, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ.
ಇದಕ್ಕಿಂತ ಮುಂಚೆ ಒಂದ್ಸರಿ ಗಮನಕ್ಕೆ ತಂದಿದ್ದೀವಿ. ಈ ಇವತ್ತಿನ ದಿನ ಮತ್ತೊಮ್ಮೆ ಪುನಃ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಈ ನಮ್ಮ ಮನವಿ ಕೊಡೋದ್ರ ಮೂಲಕ. ವಿಷಯ ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್. ವಿಷಯ: ವಾಶ್ ಕಮಿಟಿ ವತಿಯಿಂದ ನಡೆಸಲಾದ ವಿಚಾರಣಾ ವರದಿಯಲ್ಲಿ ಶ್ರೀ ಪ್ರಕಾಶ್ ಮಾಳಗೆ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳು, ಪುರಾವೆಗಳು ಲಭ್ಯವಿಲ್ಲ ಎಂಬ ವರದಿ ನೀಡಿದ ಕಾರಣ ಶ್ರೀ ಪ್ರಕಾಶ್ ಮಾಳಗೆ ಅವರ ಮೇಲೆ ಮಾನಸಿಕ ಮತ್ತು ದೈಹಿಕ ಕಿರುಕುಳದ ಹಾಗೂ ದೌರ್ಜನ್ಯದ ಸುಳ್ಳು ಆರೋಪ ಮಾಡಿ ಅವರನ್ನು ತೇಜೋವಧೆ ಮಾಡುವ ಷಡ್ಯಂತ್ರ ರಚಿಸಿದ ಹಾಗೂ ಬೀದರ್ ಜಿಲ್ಲಾ ಬ್ರಿಮ್ಸ್ ಆಸ್ಪತ್ರೆಗೆ ಹಾಗೂ ಜಿಲ್ಲೆಗೆ ಕಪ್ಪು ಚುಕ್ಕಿ ಹಚ್ಚಿ ಕೆಟ್ಟ ಹೆಸರು ತಂದಿರುವ ಶ್ರೀಮತಿ ಲಕ್ಷ್ಮೀ ಗಂಡ ಅಂಬಾಜಿ ಅಷ್ಟು ಮತ್ತು ಇತರ ಐದು ಜನ ಮಹಿಳಾ ಸ್ವಚ್ಛತಾ ಕರ್ಮಿಗಳನ್ನು ಸೇವೆಯಿಂದ ವಜಾಗೊಳಿಸಿ ಅವರ ಮೇಲೆ ಸೂಕ್ತ ಕಾನೂನಿನ ಕಠಿಣ ಕ್ರಮ ಕೈಗೊಂಡು ಅವರನ್ನು ಶಿಕ್ಷೆಗೊಳಪಡಿಸಲು ಆಗ್ರಹಿಸಿ ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ದಿನಾಂಕ ಹತ್ತೊಂಬತ್ತು ಐದು ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಮಾಡೋದ್ರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಇವರಿಗೆ ಒತ್ತಾಯಿಸಲಾಗುತ್ತದೆ. ಸರ್, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಕಾಶ್ ಮಾಳಗೆ ಅಂತಕ್ಕಂಥ ದರ್ಜೆ ಸಹಾಯಕ ಮತ್ತು ಈ ಸ್ವಚ್ಛತಾ ಮೇಲ್ವಿಚಾರಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
हाँ,
ಆದರೆ ಅಲ್ಲಿಯೇ ಕೆಲಸ ನಿರ್ವಹಿಸ್ತಕ್ಕಂಥ ಸ್ವಚ್ಛತಾ ಕರ್ಮಿಗಳು ಆರು ಮಹಿಳಾ ಜನ ಸ್ವಚ್ಛತಾ ಕರ್ಮಿಗಳು ಅದರಲ್ಲಿ ಔಟ್ಸೋರ್ಸ್ ಇದ್ದಾರೆ.
ठीक है ठीक है।
ಅದರಲ್ಲಿ ಲಕ್ಷ್ಮಿ ಮತ್ತು ಗಂಡ ಅಂಬಾಜಿ ಅಂತಕ್ಕಂಥ ರಜಪೂತ್ ಅವರು ಪ್ರಕಾಶ್ ಮ- ಆ, ಇವರಿಗೆ ಮಾನ್ಯ ನಿರ್ದೇಶಕರು ಸೇವೆಯಿಂದ ಆ, ಅಮಾನತು ಮಾಡಿದ್ದಾರೆ.
किधर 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 किधर? ठीक है ठीक है।
ಯಾಕೆಂದ್ರೆ ಅವರು ಹೇಳದೆ ಕೇಳದೆ ಯಾವುದೋ ಒಂದು ಪ್ರಯಾಗ್ರಾಜ್ ಹೋಗಿದಾರಂತೆ. ಅದು ನಿರ್ದೇಶಕರ ಗಮನಕ್ಕೆ ಬಂದಾಗ ಅವರೇ ಸಸ್ಪೆಂಡ್ ಮಾಡಿದ್ದಾರೆ. ಆದರೆ ಆ ಹೆಣ್ಮಗಳು ನಿರ್ದೇಶಕರು ಕೇಳೋದು ಬಿಟ್ಟು ಈ ಮೇಲ್ವಿಚಾರಕರ ಏನು ಹುದ್ದೆಯಲ್ಲಿದ್ದಾರೆ ಪ್ರಕಾಶ್ ಮಾಳ್ಗೆ ಅವರಿಗೆ ಅವರಿಗೆ ಷಡ್ಯಂತ್ರ ರೂಪಿಸಿ ಇನ್ನು ಉಳಿದಕ್ಕಂಥ ಐದು ಜನ ಹೆಣ್ಮಕ್ಳನ್ನು ಸೇರಿಸ್ಕೊಂಡು ಅವ್ರ ಮೇಲೆ ಲೈಂಗಿಕ ಸುಳ್ಳು ಕಿರುಕುಳದ ಆರೋಪವನ್ನು ಹೊರಿಸ್ತಾರೆ. ಇದ್ರ ಬಗ್ಗೆ ಮ- ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿದ್ದ ದಿವಸ ಅದು ತಮ್ಮ ಗಮನಕ್ಕೂ ಕೂಡ ಇಟ್ಟಿರ್ಬೋದು. ಮತ್ತು ಮಂತ್ರಿಗಳು ಕೂಡ ಇದ್ದರು. ಅವಾಗ ಅವ್ರ ಮೇಲೆ ರಾಜ್ಯ ಅಧ್ಯಕ್ಷರಿಗೆ ದೂರನ್ನು ಸಲ್ಲಿಸ್ತಾರೆ. ಮತ್ತೆ ಅದಕ್ಕಿಂತ ಮುಂಚೆ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಕೂಡ ಮಾಡಿರ್ತಾರೆ. ಐದನೇ ತಾರೀಕು ಐದನೇ ತಾರೀಕು ನಮ್ಮ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತೀವಿ. ಮೇಡಮ್ ಅವರೇ, ಈ ಥರ ಆಗಿದೆ, ಪೊಲೀಸ್ ನಿರ್ದೇಶಕರು ಆ ಮಹಿಳಾ ಕರ್ಮಿಗಳನ್ನು ಸುಳ್ಳು ಆರೋಪ ಮಾಡಿದ್ದಾರೆ, ಆ ಮಹಿಳಾ ಕರ್ಮಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ, ಆದ್ರಿಂದ ಇಮಿಡಿಯೇಟ್ ಆಗಿ ನಿಮ್ಮ ಅಧ್ಯಕ್ಷತೆಯಲ್ಲಿದೆ ವಿವಿಧ ಜಿಲ್ಲಾ ಸಹಕಾರ ಇಲ್ಲಿ ಚೈಲ್ಡ್ ಲೇಬರ್ ವತಿಯಿಂದ ನೀವೇ ಅದಕ್ಕೆ ಅಧ್ಯಕ್ಷರಿದ್ದೀರಿ, ನೀವೇ ನಿಮ್ಮಿಂದನೇ ಆದೇಶ ಹೊರಡ್ತದೆ. ಆದ್ರಿಂದ ಯಾವಾಗ ಸುಳ್ಳು ಆರೋಪ ಮಾಡಿದಾರೆ ಅವರನ್ನು ಸೇವೆಯಿಂದ ನೀವೇ ವಜಾ ಮಾಡ್ತೀವಿ ಅಂತೇಳಿ ನಾವು ಮೇಡಮ್ ಅವ್ರಿಗೆ ಕೂಡ ಕೊಟ್ಟಿದ್ವಿ. ಎಂಟು ದಿನ ಗಡುವು ಕೂಡ ಕೊಟ್ಟಿದ್ವಿ. ಈಗ ಹದಿನೈದು ದಿವಸ ಆಗಿದೆ, ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ನಾವು ಇವತ್ತಿನ ದಿನ ಮತ್ತೊಮ್ಮೆ ಮಾನ್ಯ ಜಿಲ್ಲಾಧಿಕಾರಿ ನಮ್ಮ ಮನವಿಯನ್ನು ಕೊಡ್ತಾ ನಮ್ಮದು ಒಂದು ರಿಕ್ವೆಸ್ಟ್ ಇದೆ. ಒಂದು ವೇಳೆ ಎಂಟು ದಿವಸದಲ್ಲಿ ಆ ಕರ್ಮಿಗಳನ್ನು ಸುಳ್ಳು ಆರೋಪ ಮಾಡಿರ್ತಕ್ಕಂಥ ಸ್ವಚ್ಛತಾ ಕರ್ಮಿಗಳನ್ನು ಸೇವೆಯಿಂದ ಅಮಾನತು ಮಾಡಬೇಕು ಮತ್ತು ಅವ್ರನ್ನ ಕ್ರಿಮಿನಲ್ ಕೇಸ್ ಹಾಕಿ ಎಫ್ I R ಅನ್ನು ಹಾಕಿ ಅವ್ರಿಗೆ ಜೈಲಿಗೆ ಕಳ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ಆಗಲಿಲ್ಲ ಅಂದರೆ ಪುನಃ ನಮ್ಮ ಹೋರಾಟ ಮತ್ತಷ್ಟು ಸ್ಟ್ರಾಂಗ್ ಆಗ್ತದೆ. ಬೀದರ್ ಜಿಲ್ಲಾ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಮತ್ತು ಎಲ್ಲಿವರೆಗೆ ಅವರಿಗೆ ಅಮಾನತುಗೊಳಿಸಿದ್ರು, ಎಲ್ಲಿವರೆಗೆ ಅಮನ ಅವರಿಗೆ ಶಿಕ್ಷೆಗೆ ಒಳಪಡಿಸಿದ್ರು, ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಮತ್ತು ಕೊನೆ ಹಂತಕ್ಕೆ ನಾವು ಆಮರಣಾಂತಿಕ ಉಪವಾಸ ಸತ್ಯಾಗ್ರಹ ಕೂಡ ಮಾಡಲಿಕ್ಕೆ ನಾವು ಹಿಂಜರಿಯುವುದಿಲ್ಲ ಅಂತೇಳಿ ಈ ಮೂಲಕ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಈ ಮೂಲಕ ಈಗ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್, ಇಲ್ಲಿ ಮತ್ತೆ ಈಗ ಪ್ರಕಾಶ್ ಮಾಳಗೆ ಅವ್ರ ಮೇಲೆ ಆಗ್ಯಾದ. ಇದೇ ಟೈಪ್ ಮತ್ತೆ ಬೇರೆ ಆಫೀಸರ್ಗಳು, ಬೇರೆ ಡಾಕ್ಟರ್ಸ್ಗಳ ಮೇಲೆ ಮಾಡ್ತಾರೆ ಸರ್ ಅವ್ರು.
ಅಲ್ಲಿ
ಅದಕ್ಕೆ ಅವ್ರಿಗೆ ತೆಗಿಯೋದು ಭಾಳ ಜರೂರಿ ಅದ ಸರ್. ಯಾಕಂದ್ರೆ
ಹಾಂ ಇದೆ ಸರ್, ಇದೆ
ಇದನ್ನು ಕೂಡ
ಸರ್. ಇದೆ ಇವತ್ತಿನ ಈಗ ಹೆಂಗಿದೆ ಸರ್?
ತೊಂದರೆ ಇಲ್ಲ, ತಾವು ಕೊಟ್ಟಿದ್ದೆ ಇನ್ನೊಂದ್ಸಲ ಚೆಕ್ ಮಾಡ್ತೀನಿ.
ಹಾ, ಇದೆ ಸರ್. ಇದು ಏನು ಮಾಡಿದ್ರು ಸರ್, ಅವ್ರ ಮಹಿಳಾ ಆಯೋಗಕ್ಕೆ ಕೊಟ್ಟಿದ್ದು ಕಂಪ್ಲೇಂಟ್ ಮಹಿಳಾ ಇವ್ರು ಸೈನ್. ಇದರಲ್ಲಿ ಈ ಲಕ್ಷ್ಮಿ ಅನ್- ಅಂಬಾಜಿ ಅಂತಕ್ಕಂಥ ಏನು ಹೆಣ್ಮಗಳು ಇದ್ದಾರೆ ಸರ್, ಇಡೀ ಆಸ್ಪತ್ರೆ ವಾತಾವರಣನೇ ಕೆಟ್ಟದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವ್ರೇನು ಹೇಳ್ತಾ ಇದ್ದಾರೆ, ಪ್ರಕಾಶ್ ಮಾಳ್ಗೆ ಅವರ ಮೇಲೆ ನಾವು ನೋಡಿಲ್ಲ, ಆದ್ರೆ ಅವ್ರು ಸುಮ್ಮ ಸುಮ್ಮನೆ ಬಾ ಅಂದ್ರು, ನಮಗೆ ಸೈನ್ ಮಾಡಿಸ್ಕೊಂಡ್ರು, ನಾವು ಸೈನ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಸುಮ್ಮನೆ ಇರೋ ಪಾರಬಟ್ಟಿ ಆಟ ಅದ ಸರ್, ಒಬ್ಬ ಮಾನಹಾನಿ ಮಾಡ್ತಾರಂದ್ರೆ. ಇದು ಒಂದು ಇದು ನಾವು ಐದನೇ ತಾರೀಕು ಕೊಡ್ತೀವಿ ಸರ್.
ಇದು ವಾಶ್ ಕಮಿಟಿ ಸರ್. ಇದು ನಿರ್ದೇಶಕರ ಒಂದು ಇದರಲ್ಲಿ ಹನ್ನೆರಡು ಜನ ಸದಸ್ಯರು ಬರ್ತಿದ್ದಾರೆ. ಒಂದು ಉಮಾ ದೇಶಮುಖ್ ಅಂತೇಳಿ ಅವರ ಅಧ್ಯಕ್ಷರು. ಈ ಅಧ್ಯಕ್ಷತೆ ವಹಿಸಿ ವರದಿಯನ್ನು ಎರಡು ಸಭೆಗಳನ್ನು ಮಾಡಿ ಅದರಲ್ಲಿ ಕೊಟ್ಟರು. ಈ ಹೇಳಿಕೆ ಉಲ್ಲೇಖರ ಸಹಿತ ಹಾಕಿರೋ ಚಿತ್ರಗಳು ಮಾಳಿಗೆ ಅವರ ಹೀಗೆ.
ಅವ್ರು ಆರು ಮಂದಿ ತೆಗಿಬೇಕು ಸರ್. ಅವ್ರು ಆರು ಮಂದಿ ತೆಗೆದ್ರೆ ಇದು
ಶಾಂತಿ ಇರ್ತದೆ.
ಕಡೆ ನಿಂತ ಹಾಕ ಏನದ.
ಆ ವಿಚಾರಣಾ ಕಮಿಟಿಯಲ್ಲಿ ಸುಮಾರು ಹನ್ ಹನ್ನೆರಡು ಜನ ವೈದ್ಯರು ಇರ್ತಾರೆ. ಅದರಲ್ಲಿ ಒಬ್ಬರು ವಕೀ ಅಡ್ವೊಕೇಟ್ ಕೂಡ ಇರ್ತಾರೆ. ಸಮಗ್ರವಾಗಿ ವಿಚಾರಣೆ ಆಗ್ತದೆ. ಪ್ರಕಾಶ್ ಮಾಳಿಗೆ ಅವರಿಗೆ ಸಪರೇಟಾಗಿ ಕರೆದು ವಿಚಾರಣೆ ಮಾಡ್ತಾರೆ. ಮತ್ತೆ ಆರು ಜನ ಮಹಿಳೆಯರನ್ನು ಒಬ್ಬೊಬ್ಬರನ್ನಾಗಿ ಕರೆದು ವಿಚಾರಣೆಗೊಳಿಸಿ ಮತ್ತೆ ಅವ್ರ ಸೇವೆ ತಗೊಂಡಿರ್ತಾರೆ. ಕೊನೆಯದಾಗಿ ಫೈನಲ್ ಆಗಿ ಆ ಆಯೋಗದ ಅಧ್ಯಕ್ಷರು ಒಂದು ವರದಿಯನ್ನು ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ, ಈ ಪ್ರಕಾಶ್ ಮಾಳಿಗೆ ಅವರ ಮೇಲೆ ಏನು ಆರೋಪ ಬಂದಿದೆ, ಲೈಂಗಿಕ ಕಿರುಕುಳದ ದೌರ್ಜನ್ಯದ ಆರೋಪ, ಇದರಲ್ಲಿ ಯಾವುದೇ ಪುರಾವೆಗಳು ಮತ್ತು ಸಾಕ್ಷ್ಯಗಳು ಲಭ್ಯವಿಲ್ಲ ಅಂತ ಬರೆದಿದ್ದಾರೆ. ಯಾವಾಗ ವಾಶ್ ಕಮಿಟಿ ವರದಿ ಕೊಟ್ಟಿರ್ತದೋ ಆ ವರದಿಯನ್ನು ಆಧರಿಸಿ ಪ್ರಕಾಶ್ ಮಾಳಿಗೆಯವರು ನಿರಪರಾಧಿ ಎಂದೇ ಸಾಬೀತಾದಂಗೆ ಅದು ವರದಿ ಆಲ್ಮೋಸ್ಟ್ ಆಲ್ ಹೇಳುತ್ತೆ. ಆ ಸುಳ್ಳು ಆರೋಪ ಮಾಡಿರ್ತಕ್ಕಂಥ ಆರು ಜನರ ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ಹಾಕಬೇಕು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು ಅಂತಕ್ಕಂಥ ನಮ್ಮದು ಒಂದು ಮನವಿಯನ್ನು ನಿರ್ದೇಶಕರಿಗೆ ನಾವು ಆಗಾಗಲೇ ಕೊಟ್ಟಿದ್ದೀವಿ. ಆದರೂ ಕೂಡ ಇಲ್ಲಿವರೆಗೆ ಆ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ಅದು ಆರೋಪ ಬಂದಾಗ ಮತ್ತೆ ಅವರಿಗೆ ಕ್ರಮ ಯಾರು ಕೈಗೊಳ್ಳಬೇಕು? ಸುಳ್ಳು ಆರೋಪ ಒಬ್ಬ ವ್ಯಕ್ತಿ ಮೇಲೆ ಮಾಡಿದರೆ ಆ ವ್ಯಕ್ತಿಯ ಮನೆಯಲ್ಲಿ ಅವ್ರ ಮಕ್ಕಳು ಇದ್ದಾರೆ, ಹೆಂಡತಿ ಇದ್ದಾರೆ, ಅವ್ರ ಸಂಬಂಧಿಕರಿದ್ದಾರೆ, ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಅವರಿಗೆ ಅವರ ಜೀವನದಲ್ಲಿ ಎಷ್ಟು ಪರಿಣಾಮ ಬೀರುತ್ತೆ. ಅದೇ ಕೇಸು, ಅದೇ ಸುಳ್ಳು ಆರೋಪ ಶೆಟ್ಟರ್ ಅವ್ರ ಮೇಲೆ ಮಾಡಿದ್ರೆ ಸುಮ್ಮನೆ ಇರ್ತಿದ್ರಾ?